ಹುಸ್ಕೂರು ಮದ್ದೂರಮ್ಮ ದೇವಿಯ ಜಾತ್ರಾ ಮಹೋತ್ಸವದಂದು ಅತಿ ವಿಜೃಂಭಣೆಯಿಂದ ನಡೆಯುತ್ತೆ.
ನಮ್ಮ ತಾತ ಮುತ್ತಾತನ ಕಾಲದಿಂದನೂ ಕೂಡ ಈ ಒಂದು ಅನ್ನಛತ್ರವನ್ನು ನಡ್ಸ್ಕೊಂಡು ಬರ್ತಾ ಇದ್ದಾರೆ.
ಈ ಜನುಮವೇ ಆಹ ದೊರಕಿದ.
ಮುದ್ದೆ, ಕಾಳು ಸಾರು, ಅನ್ನ, ಸಾಂಬಾರು ಮಾಡ್ತಾಯಿದ್ವಿ.
550 KG chicken, 500 KG ಅಕ್ಕಿ.
ಬಿರಿಯಾನಿಯನ್ನು ಹಂಚುವಂಥ ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ. ಅದನ್ನು ಈ ಕಾರ್ಯಕ್ರಮದಲ್ಲಿ ಮತ್ತು ಅನ್ನದಾನಕ್ಕೆ ಸಹಕಾರ ಕೊಟ್ಟಿರ್ತಕ್ಕಂಥ ಊರಿನ ಎಲ್ಲ ಭಕ್ತಾದಿಗಳಿಗೂ ಕೂಡ ನಾವು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ.
ನಾಗರಿಕತೆ ಎಷ್ಟೇ ಆಧುನೀಕರಣ ಆದ್ರೂ ಕೂಡ, bangaluru ಎಷ್ಟೇ ವೇಗವಾಗಿ ಬೆಳೀತಿದ್ರು ಕೂಡ ನಮ್ಮ ಪುರಾತನವಾದಂತಹ ಪದ್ಧತಿಗಳನ್ನ ಇಂದಿಗೂ ಕೂಡ ಪಾಲಿಸಿಕೊಂಡು ಬರ್ತಾ ಇದೆ. ಅದರಲ್ಲಿ ವಿಶೇಷವಾಗಿ ಜಾತ್ರೆಗಳಂತಹ ಒಂದು ನಮ್ಮ ಇತಿಹಾಸ ಪ್ರಸಿದ್ಧ ಈ ಒಂದು ಆಚರಣೆಗಳು ನಮ್ಮ ಧಾರ್ಮಿಕತೆ ಇನ್ನೂ ಕೂಡ ಮುಂದುವರೆದಿದೆ. ಅದಕ್ಕೆ ಸಾಕ್ಷಿಯೇ ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ಶಕ್ತಿ ದೇವತೆ ತಾಯಿ ಹುಸ್ಕೂರು ಮದ್ದೂರಮ್ಮನ ಜಾತ್ರಾ ಮಹೋತ್ಸವ. ಇಡೀ ರಾಜ್ಯದಲ್ಲಿಯೇ ಅತಿ ಹೆಚ್ಚು ತೇರುಗಳು ನಿರ್ಮಾಣವಾಗುತ್ತೆ ಮತ್ತು ಸುತ್ತಲೂ ಹತ್ತಾರು ಹಳ್ಳಿಗಳಿಂದಲೂ ಕೂಡ ತೇರುಗಳು ತಾಯಿಯ ಸನ್ನಿಧಾನಕ್ಕೆ ಆಗಮಿಸುತ್ತವೆ. ಇದನ್ನ ಕಣ್ತುಂಬಿಕೊಳ್ಳಲು ರಾಜ್ಯದ ವಿವಿಧ ಭಾಗಗಳಿಂದ ಲಕ್ಷಾಂತರ ಸಂಖ್ಯೆಯಲ್ಲಿನ ಭಕ್ತಾದಿಗಳು ಆಗಮಿಸುತ್ತಾರೆ. ಒಂದು ಭಾನುವಾರ ತುಂಬು ಜಾತ್ರೆ ನಡೆಯುತ್ತದೆ. ಆ ಒಂದು ಜಾತ್ರೆಯ ಎಲ್ಲ ದೃಶ್ಯಗಳು ನೋಡ್ತಾ ಈ ಒಂದು ಸಂದರ್ಭದಲ್ಲಿ ಯಾರು ಭಕ್ತರು ಜಾತ್ರೆಗೆ ಆಗಮಿಸ್ತಾರೋ, ಈ ಹಿಂದೆ ಕಾಲ್ನಡಿಗೆಯಲ್ಲಿ ಬರ್ತಾ ಇದ್ರು, ದಾರಿ ಮಧ್ಯದಲ್ಲಿ ಅವರೆಲ್ಲರಿಗೂ ಕೂಡ ಅನ್ನಛತ್ರಗಳನ್ನ ನಿರ್ಮಾಣ ಮಾಡಿ ಅವರಿಗೆ ಅನ್ನ ದಾಸೋಹವನ್ನ ಮಾಡ್ತಿದ್ರು. ಹೆಬ್ಬಗೋಡಿಯ ಮಾಜಿ ನಗರಸಭೆಯ ಸದಸ್ಯರಾದಂತ ವೆಂಕಟೇಶ್ ಮತ್ತು ಅವರ ತಂಡ ದಶಕಗಳಿಂದಲೂ ಕೂಡ, ಅಂದ್ರೆ ಸುಮಾರು 3-4 ದಶಕಗಳಿಂದಲೂ ಕೂಡ ಪ್ರತಿ ವರ್ಷ ತಾಯಿಗೆ ವಿಶೇಷವಾದಂತಹ ಅನ್ನಛತ್ರಗಳನ್ನ ನಿರ್ಮಾಣ ಮಾಡ್ತಾರೆ. ಯಾರು ನಡೆದುಕೊಂಡು ಬರ್ತಾರೋ ಅವರೆಲ್ಲರಿಗೂ ಕೂಡ ಅನ್ನ ದಾಸೋಹವನ್ನ ಮಾಡ್ತಿದ್ರು. ಈ ಹಿಂದೆ ಮುದ್ದೆ ಸಾಂಬಾರು ಹಾಗೂ ಆ ಒಂದು ಪ್ರಸಾದವನ್ನ ಎಲ್ಲರೂ ಕೂಡ ಸೇವಿಸಿ ಇಲ್ಲಿಂದ ನಡೆದುಕೊಂಡೋಗಿ ತಾಯಿಯ ದರ್ಶನವನ್ನ ಮಾಡಿ ಬರ್ತಾ ಇದ್ರು. ಯಾವಾಗ ಆಧುನಿಕತೆ ಬೆಳೀತಾ ಇದ್ದಂತೆ ಆ ಒಂದು ಊಟದ ಪದ್ಧತಿಗಳು ಕೂಡ ಬದಲಾದವು. ಆಮೇಲೆ ಅನಂತರದ ದಿನಗಳಲ್ಲಿ ಈ ಶಕ್ತಿ ದೇವತೆಯು ಆಗಿರುವ ಕಾರಣ ಇತ್ತೀಚಿನ 1.5 ದಶಕದಿಂದಲೂ ಕೂಡ ಇಲ್ಲಿ ಬರುವಂತಹ ಭಕ್ತಾದಿಗಳಿಗೆ ತಾಯಿ ಶಕ್ತಿ ದೇವತೆ ಆಗಿರುವುದರಿಂದ ಬಿರಿಯಾನಿಯನ್ನ ಎಲ್ಲರಿಗೂ ಕೂಡ ಅನ್ನ ದಾಸೋಹದ ರೀತಿಯಲ್ಲಿ ವಿತರಿಸಲಾಗುತ್ತದೆ. ಈ ಬಾರಿ ಸುಮಾರು 550 ಕೆಜಿ ಅಕ್ಕಿಯನ್ನ ಬಳಸಿ ಮತ್ತು ಬಿರಿಯಾನಿಯನ್ನ ಮಾಡಲಾಗಿದೆ. ಆ ಒಂದು ಪ್ರಸಾದವನ್ನ ಸ್ವೀಕರಿಸಲು ನಾಮುಂದು ತಾಮುಂದು ಅಂತ ಹೇಳಿ ಭಕ್ತರೆಲ್ಲರೂ ಬಂದು ಪ್ರಸಾದವನ್ನ ಸ್ವೀಕರಿಸುತ್ತಾರೆ. ಯಾವಾಗ ತುಂಬು ಜಾತ್ರೆಯ ಇಂದಿನ ಇಡೀ ರಾತ್ರಿ ಇದಕ್ಕೆ ವಿಶೇಷವಾದಂತಹ ತಯಾರಿಗಳನ್ನು ಕೂಡ ಮಾಡಿಕೊಳ್ತಾರೆ ಮಾಜಿ ನಗರಸಭೆಯ ಸದಸ್ಯರಾದಂತಹ ವೆಂಕಟೇಶ್ ಮತ್ತು ಅವರ ತಂಡ. ಆ ಒಂದು ತಯಾರಿಯ ಆ ಎಲ್ಲ ದೃಶ್ಯಗಳ ಒಂದು ಝಲಕ್ ನೋಡೋಣ ಬನ್ನಿ.
ಹೌದು, ಹೀಗೆ ಬರುವಂತಹ ಭಕ್ತಾದಿಗಳಿಗಾಗಿಯೇ ಒಂದು ದಿನ ಮೊದಲೇ ವಿಶೇಷವಾದಂತಹ ತಯಾರಿಗಳನ್ನು ಮಾಡಿಕೊಂಡು ಭರ್ಪೂರ್ ಬಿರಿಯಾನಿಯನ್ನ ಪ್ರಸಾದವನ್ನಾಗಿ ನೀಡಲಾಗುತ್ತದೆ. ಹುಸ್ಕೂರಿನ ಶ್ರೀ ಮದ್ದೂರಮ್ಮ ತಾಯಿ ಶಕ್ತಿ ದೇವತೆ ಆಗಿರುವುದರಿಂದ ಆ ತಾಯಿಗೆ ಬಲಿಯನ್ನು ಕೂಡ ನೀಡಲಾಗುತ್ತದೆ. ಹಾಗಾಗಿ ಎಲ್ಲರಿಗೂ ಕೂಡ ಬಿರಿಯಾನಿಯ ಪ್ರಸಾದವನ್ನ ಇಲ್ಲಿ ವಿತರಿಸಲಾಗುತ್ತದೆ. ಈ ಒಂದು ಪ್ರಸಾದವನ್ನ ವ್ಯವಸ್ಥೆಗಳ ಬಗ್ಗೆ ಮತ್ತು ಇದು ನಡೆದುಕೊಂಡು ಬಂದಿರತಕ್ಕಂಥ ಹಾದಿಯ ಬಗ್ಗೆ ಇಲ್ಲಿನ ಭಕ್ತರು ವಿವರಣೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
ಏನಿಲ್ಲಿ ನಡೀತಕ್ಕಂಥ ಅನ್ನದಾನ ಕಾರ್ಯಕ್ರಮ ಪ್ರತಿ ವರ್ಷದಂತೆ ಮದ್ದೂರಮ್ಮ ಜಾತ್ರಾ ಮಹೋತ್ಸವದಿಂದ ನಮ್ಮ ತಾತ ಮುತ್ತಾತನ ಕಾಲದಿಂದನೂ ಕೂಡ ಈ ಒಂದು ಅನ್ನಛತ್ರವನ್ನು ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ಕಳೆದ ಒಂದು 20 ವರ್ಷದ ಮೊದಲಿಂದನೂ ಕೂಡ ಅನ್ನ, ಅವರೆಕಾಳು ಸಾರು, ಅನ್ನ ಮತ್ತು ಮುದ್ದೆ ಮಾಡಿ ಬಡಿಸ್ತಾ ಇದ್ದಂಥ ಕಾಲ ನಮ್ಮ ತಂದೆಯವರು, ನಮ್ಮ ತಾತ ಕಾಲದಲ್ಲಿ. ಈಗ ನಮ್ಮ ಅಣ್ಣವರು ಇನ್ಚಾರ್ಜ್ ತಗೊಂಡಾದ್ಮೇಲೆ ನಮ್ಮ ನಗರಸಭಾ ಸದಸ್ಯರು ನಮ್ಮ ಸೋದರಂತ ಎಚ್ ವೆಂಕಟೇಶಣ್ಣವರ ನೇತೃತ್ವದಲ್ಲಿ ಇವತ್ತು ಒಂದು 15 ವರ್ಷಗಳಿಂದ ಬಿರಿಯಾನಿ ಹಂಚೋ ಕಾರ್ಯಕ್ರಮವನ್ನು ಇಟ್ಕೊಳ್ತಾ ಇದ್ದೀವಿ ಪ್ರತಿ ವರ್ಷದಂತೆ. ಈ ವರ್ಷ ಕೂಡ 600 ಕೆಜಿ ಹೆಚ್ಚು ಬಿರಿಯಾನಿಯನ್ನು ಹಂಚುವಂಥ ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ. ಅದನ್ನು ಈ ಕಾರ್ಯಕ್ರಮದಲ್ಲಿ ಮತ್ತು ಅನ್ನದಾನಕ್ಕೆ ಸಹಕಾರ ಕೊಟ್ಟಿರ್ತಕ್ಕಂಥ ಊರಿನ ಎಲ್ಲ ಭಕ್ತಾದಿಗಳಿಗೂ ಕೂಡ ನಾವು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ. ಇದೇ ಥರ ನಮ್ಮ ಮುಂದೆ ದಿನ ಕೂಡ ನಡೆಸೋದಕ್ಕೆ ಎಲ್ಲರೂ ಕೂಡ ಸಹಕಾರ ಕೊಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೀವಿ.
ಹೌದು, ಕಳೆದ 4-5 ದಶಕಗಳಿಂದಲೂ ಕೂಡ ಪ್ರತಿ ವರ್ಷ ಈ ರೀತಿಯಾದಂತಹ ಅನ್ನಛತ್ರವನ್ನ ಮಾಡಿ ಅರವಂಟಿಕೆಯನ್ನ ಮಾಡಿ ಈ ಒಂದು ಪ್ರಸಾದವನ್ನ ವಿತರಿಸಲಾಗುತ್ತದೆ. ಈ ಬಾರಿಯ ಆ ಒಂದು ಪ್ರಸಾದದ ವಿತರಣೆಯ ಇನ್ನಷ್ಟು ದೃಶ್ಯಗಳನ್ನು ನೋಡ್ತಾ ಈ ಸಂದರ್ಭದಲ್ಲಿ ಇದರ ಆಯೋಜಕರು ವಿವರಣೆಗಳನ್ನ ಹಂಚಿಕೊಂಡಿದ್ದು ಹೀಗೆ.
ಹುಸ್ಕೂರು ಮದ್ದೂರಮ್ಮ ದೇವಿಯ ಜಾತ್ರಾ ಮಹೋತ್ಸವದಂದು ಅತಿ ವಿಜೃಂಭಣೆಯಿಂದ ನಡೆಯುತ್ತೆ. ನಮ್ಮ ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಅತಿ ದೊಡ್ಡ ಒಂದು ಜಾತ್ರೆಯನ್ನ ಹೇಳ್ಬೋದು. ಈ ಜಾತ್ರೆಯ ವೈಶಿಷ್ಟ್ಯ ಏನಂತಂದ್ರೆ, ಈ ಮದ್ದೂರಮ್ಮ ತಾಯಿ ಇಲ್ಲಿ ಸುತ್ತಮುತ್ತ ಎಲ್ಲ ಜಾತಿ ಜನಾಂಗಗಳನ್ನು ನೋಡದೆ ಎಲ್ಲರೂ ಒಂದು ಒಗ್ಗಟ್ಟಾಗಿ ಸೇರಿ ಪ್ರತಿ ಊರಿಂದ ಕುರ್ಜುಗಳನ್ನ ಎಳ್ಕೊಂಬಂದು ಅವರು ಜಾತ್ರೆಯನ್ನು ಮಾಡ್ತಾರೆ. ಈ ಸಂದರ್ಭದಲ್ಲಿ ನಾವು ಎಂದಿನಂತೆ ಹೆಬ್ಬಗೋಡಿಯ ವೆಂಕಟೇಶ್ ಅವರ ನೇತೃತ್ವದಲ್ಲಿ ಪ್ರತಿ ವರ್ಷ 30 ವರ್ಷಗಳಿಂದ ಸತತಗಳಿಂದ ಅನ್ನದಾನ ಮಹೋತ್ಸವವನ್ನು ಮಾಡ್ತಾ ಇದ್ದೇವೆ. ಹೆಬ್ಬಗೋಡಿ ಗ್ರಾಮಸ್ಥರೆಲ್ಲ ಸೇರಿ ಎಲ್ಲರೂ ಸೇರಿ ಅನ್ನದಾನವನ್ನು ಮಾಡ್ತಾ ಇದ್ದೇವೆ. ಈ ಅನ್ನದಾನಕ್ಕೆ ಪ್ರತಿಯೊಬ್ಬರು ಸಹ ಎಲ್ಲ ಗ್ರಾಮಸ್ಥರು ಸೇರಿ ಒಳಗೊಂಡು ಈ ಅನ್ನದಾನವನ್ನು ಯಶಸ್ವಿಯಾಗಿ ಮಾಡ್ತಿರ್ತಾರೆ. ಈ ಅನ್ನದಾನ ಎಲ್ಲ ಸಹ ಎಲ್ಲ ಭಕ್ತಾದಿಗಳಿಗೂ ಹಾಗೂ ಎಲ್ಲರಿಗೂ ಈ ಅನುಕೂಲ ಆಗಲಿ ಅಂತ ಪ್ರತಿ ವರ್ಷ ಸಹ ಹಿಂಗೆ ಮುಂದೆ ಮಾಡ್ಕೊಂಡು ಹೋಗ್ತೇವೆ. ಇದಕ್ಕೆಲ್ಲ ಸಹಕಾರ ಗ್ರಾಮಸ್ಥರು ಹೆಬ್ಬಗೋಡಿಯವರು ಇದ್ರೆ.
ಹೀಗೆ ಸಾಲು ಸಾಲಾಗಿ ಬರುವಂತಹ ಭಕ್ತರುಗಳು ಪ್ರಸಾದವನ್ನ ಸ್ವೀಕರಿಸ್ತಾರೆ ಮತ್ತು ಆ ಒಂದು ತಾಯಿಯ ಸನ್ನಿಧಾನಕ್ಕೆ ಹಿಂದೆ ಕಾಲ್ನಡಿಗೆಯಲ್ಲಿ ಹೋಗಿದ್ದಾನೆ ತಾಯಿಯ ದರ್ಶನವನ್ನ ಪಡ್ಕೊಂಡು ಬರ್ತಾರೆ. ಈಗಲೂ ಕೂಡ ಆ ರೀತಿಯಾದಂತಹ ಕೆಲ ಪದ್ಧತಿಗಳು ಇಂದಿಗೂ ಜಾರಿಯಲ್ಲಿದೆ. ಈ ಒಂದು ಅನ್ನಛತ್ರದ ಇನ್ನಷ್ಟು ದೃಶ್ಯಗಳನ್ನ ನೋಡ್ತಾ ಮತ್ತೋರ್ವ ಭಕ್ತ ತಮ್ಮ ಸಂತಸವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ಹೆಬ್ಬಗೋಡಿ ಗ್ರಾಮಸ್ಥರಿಂದ 30 ವರ್ಷದಿಂದ ಸತತವಾಗಿ ಮಾಡ್ಕೊಂಬರ್ತಾಯಿದ್ವಿ. ಮುದ್ದೆ, ಕಾಳು ಸಾರು, ಅನ್ನ, ಸಾಂಬಾರು ಮಾಡ್ತಾಯಿದ್ವಿ ಒಂದಷ್ಟು ದಿವಸ. ಅದಾದಮೇಲೆ ಪಲಾವು, ಕೇಸರಿ ಭಾತು, ಪಲ್ಯಗಳೆಲ್ಲ ಪ್ರತಿಯೊಂದು ಮಾಡ್ತಾಯಿದ್ವಿ. ಅದು ಖಾಲಿ ಆಗ್ತಾಯಿಲ್ಲ, ಅದಕ್ಕಾಗಿ ಅದು ಬಿಟ್ಟು ಈ ಚಿಕನ್ ಬಿರಿಯಾನಿ ಮಾಡ್ತಾಯಿದ್ವಿ. ಚಿಕನ್ ಬಿರಿಯಾನಿ ಕಂಟಿನ್ಯೂ ಈಗ 15ನೇ ವರ್ಷವರೆಗೂ, ಈಗ 15ನೇ ವರ್ಷ ಈಗ ಮಾಡ್ತಾಯಿರೋದು. ಹಂತ ಹಂತವಾಗಿ 300 KG, 400 KG, 450 KG, ಈ ಸಲ 550 KG ಹಾಕಿದ್ವಿ. ಎಲ್ಲ ಭಕ್ತಾದಿಗಳು ಎಲ್ಲರೂ ಅನುಕೂಲವಾಗಿ ಸಂತೋಷಕ್ಕೆ ಊಟ ಮಾಡ್ಕೊಂಡು ಹೋಗ್ಬೇಕು. ಇಡೀ ಹೆಬ್ಬಗೋಡಿ ಗ್ರಾಮಸ್ಥರಿಂದ ಇದು ಸಹ ಅನ್ನ ಸಮರ್ಪಣೆ ಮಾಡ್ತಾಯಿದ್ವಿ. 30.
20 ವರ್ಷ ಕಾಳುಳಿ, ಮುದ್ದೆ, ಪಾಯಸ, ಅನ್ನ, ಪಲಾವು ಅವೆಲ್ಲ ಹಾಕ್ತಾಯಿದ್ರಿ. ಇವಾಗ 20 ವರ್ಷನಿಂದ ಬಿರಿಯಾನಿ ಮಾಡ್ತೀರಿ. ಬಿರಿಯಾನಿ ನಾವೇ ಸ್ವಂತ ಮಸಾಲೆ ಎಲ್ಲ ಮಾಡಿ, ನಾವು ಅಂಗಡಿನಲ್ಲಿ ಹೋಗಿ ರೆಡಿಮೇಡ್ ತರಲ್ಲ, ನಾವು ಸ್ವಂತವಾಗಿ ತಗೊಂಡು ಬಂದೆಲ್ಲ ರೆಡಿ ಮಾಡಿ 20 ವರ್ಷನಿಂದ ಬಿರಿಯಾನಿ ಮಾಡ್ತಾಯಿದ್ದೀರಿ. 550 KG chicken, 500 KG ಅಕ್ಕಿ ಅಡುಗೆ ಮಾಡೋದು. ಅಂತೂ ನಾನು ಅಳತೆ ಪಳತೆ ಏನು ಮಾಡಲ್ಲ, ಏನೋ ನನ್ನ ಇಷ್ಟ ಬಂದಂಗೆ ಹಾಕೋದು ಮಾಡೋದು, ಎಲ್ಲ ಚೆನ್ನಾಗಿದೆ ಅಂತ ಎಲ್ಲರೂ ನಾವು 20 ವರ್ಷಕ್ಕೆ ಏನು ಏರುಪೇರಾಗಿಲ್ಲ.
ಒಟ್ನಲ್ಲಿ ಹುಸ್ಕೂರು ಮದ್ದೂರಮ್ಮನ ಜಾತ್ರೆ ಅಂತಂದಾಗ ಇದು ಒಂದು ರೀತಿ ಆನೇಕಲ್ ತಾಲೂಕಿಗೆ ಹಬ್ಬ. ಹಾಗೆಯೇ ಪಕ್ಕದ ರಾಜ್ಯಗಳಿಂದಲೂ ಕೂಡ ಭಕ್ತಾದಿಗಳು ಆಗಮಿಸ್ತಾರೆ, ಶಕ್ತಿ ದೇವತೆಗೆ ನಮಿಸುತ್ತಾರೆ. ಈ ರೀತಿ ಎಲ್ಲೆಲ್ಲಿ ಅನ್ನಛತ್ರಗಳಿರ್ತೋ ಅಲ್ಲಲ್ಲಿ ಪ್ರಸಾದವನ್ನ ಸ್ವೀಕರಿಸಿ ಕಾಲ್ನಡಿಗೆ ಮುಖಾಂತರವೇ ಬಂದು ತಾಯಿಯ ದರ್ಶನವನ್ನ ಪಡೆದುಕೊಂಡು ಹೋಗ್ತಾರೆ. ಮುಂದಿನ ದಿನಗಳಲ್ಲೂ ಕೂಡ ಇದೇ ರೀತಿಯಾದಂತಹ ಪದ್ಧತಿಗಳು ಮುಂದುವರಿಯಲಿ. ಹಾಗೆಯೇ ಆ ತಾಯಿ ಕಾಲಕಾಲಕ್ಕೆ ಉತ್ತಮವಾದಂತಹ ಮಳೆ, ಬೆಳೆ ಮತ್ತು ಜನರನ್ನ ಶಾಂತಿ ನೆಮ್ಮದಿ ನೆಲೆಸುವಂತೆ ಮಾಡಲಿ ಎಂಬುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.